ಎಲ್ಲರಿಗೂ ನಮಸ್ತೆ. ಮತ್ತೊಮ್ಮೆ SamNam creators ಸ್ವಾಗತ ಸುಸ್ವಾಗತ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗ ಹಿಂದಿನ ತರಗತಿಯಲ್ಲಿ ನಾವು ಒಂದು ಒಂದು ವಿಷಯದ ಬಗ್ಗೆ ಮಾತಾಡಿದ್ವಿ. ಅದೇನಪ್ಪ ಅಂತಂದರೆ ಭಾಷೆಯ ಲಕ್ಷಣಗಳ ಬಗ್ಗೆ. ಆದರೆ ಈಗ ಈ ಒಂದು ತರಗತಿಯಲ್ಲಿ ಭಾಷೆಯ ಮತ್ತೊಂದು ವಿಷಯದ ಬಗ್ಗೆ ಈಗ ನಾವೀಗ ತಿಳ್ಕೊಳ್ಳೋಣ. ಏನಪ್ಪ ಭಾಷೆಯ ವಿಷಯ ಅಂತಂದರೆ ಅದು ಭಾಷೆಯ ಪ್ರಮುಖವಾಗಿರ್ತಕ್ಕಂಥ ಪ್ರಯೋಜನಗಳು. ಭಾಷೆಯ ಪ್ರಯೋಜನಗಳು. ಈಗ ನಾವು ಹಿಂದಿನ ತರಗತಿಯಲ್ಲಿ ಭಾಷೆಯ ಲಕ್ಷಣಗಳ ಬಗ್ಗೆ ನೋಡಿದ್ವಿ. ಆ ಲಕ್ಷಣಗಳ ಆಧಾರಿತದ ಮೇಲೆ ನಾವೊಂದಿಷ್ಟು ಭಾಷೆಯ ಪ್ರಯೋಜನಗಳನ್ನು ನಾವು ನೋಡೋಣ. ಅದರಲ್ಲಿ ಮೊದಲನೇದಾಗಿರ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ, ಒಂದು ವಿಷಯದ ಬಗ್ಗೆ ನೋಡ್ ನೋಡೋದಾದರೆ ಅದರ ಒಂದು ಪೀಠಿಕೆ, ಭಾಷೆ ಎಂಬ ಜ್ಯೋತಿ ಬೆಳಗದಿದ್ದರೆ ಮೂರು ಲೋಕಗಳೆಲ್ಲ ಕೂಡ ಕತ್ತಲೆಯಲ್ಲಿ ಮುಳುಗಿ ಹೋಗುತ್ತಿದ್ದವು ಅಂತಕ್ಕಂಥ ಎಂ ಅಂತಕ್ಕಂಥ ಮಾತನ್ನು ದಂಡಿಯವರು ಹೇಳ್ತಾರೆ. ಅಂದರೆ ಭಾಷೆ ಎಂಬ ಜ್ಯೋತಿ ಬೆಳಗದಿದ್ದರೆ ಮೂರು ಲೋಕಗಳೆಲ್ಲವೂ ಕೂಡ ಕತ್ತಲೆಯಿಂದ ಮುಳುಗುತ್ತಿತ್ತು, ಅದೇ ರೀತಿಯಲ್ಲಿ ಅಂಧಕಾರದಲ್ಲಿ ತೊಳಗುತ್ತಿತ್ತು ಅಂತಕ್ಕಂಥ ಮಾತನ್ನು ಯಾರು ಹೇಳ್ತಾರೆ ಅಂತಂದರೆ ಅದು ದಂಡಿಯವರು ಹೇಳ್ತಾರೆ. ಭಾಷೆಯ ಮಹತ್ವವನ್ನು ಇದು ತಿಳಿಸುತ್ತೆ. ಭಾಷೆಯು ಮಾನವನ ನಾಗರಿಕತೆಯ ಬಹುದೊಡ್ಡವಾಗಿರ್ತಕ್ಕಂಥ ಅನ್ವೇಷಣೆ, ಅದು ಕಲಿಕೆಯ ಪ್ರಕ್ರಿಯೆ. ಮಾನವನ ಸಮಗ್ರ ವಿಕಾಸದ ಒಂದು ತಳಹದಿ ಅಂತಂದರೆ ಅದು ಭಾಷೆ ಎಂದರೆ ಅದು ತಪ್ಪಾಗಲಾರದು. ಲಿಯೋನಾರ್ಡೋ ಬ್ಲೂಮ್ ಫೀಲ್ಡ್ ಫೀಲ್ಡ್ ಅವರು ಎಂಬಂತಹ ಭಾಷಾ ವಿಜ್ಞಾನಿಯು ಮನುಷ್ಯನನ್ನು ಕುರಿತು ಏನನ್ನು ತಿಳಿಯಬೇಕಾದರೂ ಅದನ್ನು ಭಾಷೆಯನ್ನು ಮೊದಲು ತಿಳಿ ಅನ್ನುವಂಥ ಮಾತುಗಳನ್ನು ಭಾಷೆಯ ಅಗತ್ಯತೆಯನ್ನು ಮತ್ತಷ್ಟು ಸಮರ್ಥಿಸುತ್ತದೆ ಅಂತಕ್ಕಂಥ ವಿಷಯವನ್ನು ಹೇಳ್ತಾ, ಇಂತಹ ಭಾಷೆಯ ಪ್ರಮುಖವಾಗಿರ್ತಕ್ಕಂಥ ಪ್ರಯೋಜನಗಳು ಯಾವ್ಯಾವಪ್ಪ ಅಂತಂದರೆ, ನಾವು ಮೊದಲನೇದಾಗಿ ನೋಡೋದಾದರೆ ಅದು ಮಾನವನ ದೈನಂದಿನ ವ್ಯವಹಾರದ ಮತ್ತು ಸಂವಹನಕ್ಕಾಗಿ ಭಾಷೆ ಅಂತಕ್ಕಂಥದ್ದು ಬೇಕೇ ಬೇಕು. ಈಗ ಪ್ರತಿದಿನವೂ ಕೂಡ ಮಾನವನ ದೈನಂದಿನವಾಗಿರ್ತಕ್ಕಂಥ ಸಂವಹನ ಮಾಡೋದಕ್ಕೆ ಮತ್ತು ವ್ಯವಹಾರವಾಗಿರ್ತಕ್ಕಂಥ ಚಟುವಟಿಕೆಗಳನ್ನ ಮಾಡೋದಕ್ಕೆ ಸಂವಹನ ಕ್ರಿಯೆಗೆ ಭಾಷೆ ಅಂತಕ್ಕಂಥದ್ದು ಬೇಕೇ ಬೇಕು. ಇದು ಮೊದಲನೇವಾಗಿರ್ತಕ್ಕಂಥ ಒಂದು ಪ್ರಯೋಜನ. ಮಾನವನ ದೈನಂದಿನ ದೈನಂದಿನ ವ್ಯವಹಾರ ಮತ್ತು ಸಂವಹನಕ್ಕಾಗಿ ಭಾಷೆಯು ಅತ್ಯಂತವಾಗಿ ಅಗತ್ಯವಾಗಿರ್ತಕ್ಕಂಥದ್ದು ಬೇಕೇ ಬೇಕು. ಇಲ್ಲದಿದ್ದರೆ ಆತನು ಇತರರೊಂದಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ರೀತಿಯಲ್ಲಿ ವ್ಯವಹಾರವನ್ನಾಗಲಿ ಅಥವಾ ತನ್ನ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಗಳನ್ನಾಗಲಿ ವ್ಯಕ್ತಪಡಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಭಾಷೆಯು ಮನುಷ್ಯನ ಮಾನಸಿಕ ಸೂಕ್ತ ಅಭಿವ್ಯಕ್ತಿಗೆ ಮತ್ತು ವ್ಯವಹಾರಕ್ಕೆ ಸಹಾಯಕವಾಗಿರುವಂಥದ್ದು. ಈಗ ಮಾನವನು ದೈನಂದಿನ ವ್ಯವಹಾರಕ್ಕಾಗಲಿ ಮತ್ತು ಸಂವಹನಕ್ಕಾಗಿ ಬಳಸ್ತಲೇ ಇದ್ದರೆ ಭಾಷೆಗೆ ಅರ್ಥ ಇರೋದಿಲ್ಲ. ಭಾಷೆ ಅಂತಕ್ಕಂಥದ್ದು ಬೇಕೇ ಬೇಕು.
ಆ ಭಾಷೆ ಅಂತಕ್ಕಂಥದ್ದು ಇದ್ದಾಗ ಮಾನವನ ದೈನಂದಿನ ಚಟುವಟಿಕೆಗಳು ಮತ್ತು ಆತನ ಮತ್ತೊಬ್ಬರಿಂದ ಇನ್ನೊಬ್ಬರಿಗೆ, ತನ್ನಿಂದ ಬೇರೆಯವರಿಗೆ ಸಂವಹನ ಹಕ್ಕ ಸಂವಹನಕ್ಕಾಗಿ ಭಾಷೆ ಅಂತಕ್ಕಂಥದ್ದು ಬೇಕೇ ಬೇಕು. ಇದು ಒಂದು ಲಕ್ಷಣ, ಅಂದರೆ ಒಂದು ಪ್ರಯೋಜನ. ಮತ್ತೊಂದು, ಭಾಷೆ ಒಂದು ಜೀವಂತ ವಿಷಯ. ಭಾಷೆ ಅಂತಕ್ಕಂಥದ್ದೇನು ಒಂದು ಜೀವಂತ ವಿಷಯ. ಭಾಷೆ ಒಂದು ಜೀವಂತ ವಿಷಯವಾಗಿದ್ದು ಅದು ನಿರಂತರವಾಗಿ ಬದಲಾಗುವಂತಹ ಲಕ್ಷಣವನ್ನು ಹೊಂದಿರುವುದರಿಂದ ಅದು ಕ್ಷಣ ಕ್ಷಣಕ್ಕೂ ಆಸಕ್ತಿಯನ್ನು ಕೆರಳಿಸುವಂಥದ್ದು ಮತ್ತು ಅದು ಕೆರಳಿಸುತ್ತದೆ. ಈಗ ಒಂದು ಭಾಷೆ ಇದೆ ಅಂತಂದರೆ ಅದು ಪ್ರತಿನಿತ್ಯನೂ ಕೂಡ ಮತ್ತು ಕಾಲದಿಂದ ಕಾಲಕ್ಕೆ ಅದು ಬದಲಾಗುವಂಥ ಲಕ್ಷಣಗಳ ಹೊಂದಿರುವುದರಿಂದ ಅದು ಕ್ಷಣ ಕ್ಷಣಕ್ಕೂ ಆಸಕ್ತಿಯನ್ನು ಮೂಡಿಸುತ್ತದೆ. ನಮ್ಮ ಕನ್ನಡ ಭಾಷೆ ಹಿಂದೆ ಪ್ರಾಚೀನ ಭಾಷೆಯಲ್ಲಿ ಯಾವ ರೀತಿಯಾಗಿತ್ತು, ಅದರ ಅಕ್ಷರಗಳ ವಿನ್ಯಾಸ ಹೇಗಿತ್ತು ಅಂತಕ್ಕಂಥದ್ದನ್ನು ನೋಡಿದರೆ, ಈಗಿನ ಕಾಲ ಪ್ರಸ್ತುತ ಕಾಲಕ್ಕೆ ಯಾವ ರೀತಿಯಾಗಿ ಅಕ್ಷರದ ವಿನ್ಯಾಸ ಇದೆ, ಅದರ ಭಾಷೆಯ ಅರ್ಥಗಳು ಹೇಗಿದ್ದಾವೆ ಅಂತಕ್ಕಂಥ ನಾವು ನೋಡ್ಬೋದು. ಉದಾಹರಣೆ ನಾವು ಸ್ಥಾನ ಪಲ್ಲಟತೆ, ಅಂತರ ವಿನಿಮಯ ಕ್ಷಮತೆ, ಈ ರೀತಿಯಾಗಿರುವಂಥ ಏನು ಲಕ್ಷಣಗಳು ನೋಡಿದ್ವಿ ಅಲ್ಲಿ ಪ್ರಮುಖವಾಗಿರುವಂಥದ್ದು. ಇದು ಭಾಷೆ ಅಂತಕ್ಕಂಥದ್ದು ಒಂದು ಜೀವಂತ ವಿಷಯ. ಹಿಂದಿನ ಹಿಂದಿನ ಒಂದು ಸ ಏನೋ ಲಕ್ಷಣದಲ್ಲಿ ನೋಡಿದಾಗ ಅಲ್ಲಿ ಒಂದು ಹೊಸ ಹೊಸ ಶಬ್ದಗಳನ್ನು ಸೃಷ್ಟಿ ಮಾಡ್ತಾ ಹೋಗ್ತಾನೆ ಮಾನು ಮನುಷ್ಯ. ಯಾವಪ್ಪ ಅಂತಂದರೆ ಅದು ಗಣಕಯಂತ್ರ, ದೂರವಾಣಿ, ಆಕಾಶವಾಣಿ, ಈ ಥರದಾಗಿಂದ ಹೊಸ ಹೊಸ ಶಬ್ದಗಳನ್ನ ಹುಟ್ಟಾಕಿದಾಗ ಭಾಷೆ ಅಂತಕ್ಕಂಥದ್ದು ಒಂದು ಕಾಲದಿಂದ ಮತ್ತೊಂದು ಕಾಲಕ್ಕೆ ಏನಾಗುತ್ತೆ, ಅದು ಜೀವಂತವಾಗಿ ವಿಷಯವಾಗಿ ಅದು ಉಳ್ಕೊಳ್ತಾ ಹೋಗುತ್ತೆ. ಆದ್ದರಿಂದ ಒಂದು ಭಾಷೆ ಅಂತಕ್ಕಂಥದ್ದು ಒಂದು ಜೀವಂತ ವಿಷಯ. ಮೂರನೇದು, ಎಲ್ಲ ಜ್ಞಾನ ಶಾಖೆಗಳನ್ನು ತಿಳಿಯಲು ಅದು ಸಹಾಯಕವಾಗಿರ್ತಕ್ಕಂಥದ್ದು. ಆ ಯಾವಪ್ಪ ಶಾಖೆಗಳು ಅಂತಂದರೆ, ಭಾಷೆಯನ್ನು ಕಲಿತಂಥ ಮಾನವನು ಇತರ ಜ್ಞಾನ ಶಾಖೆಗಳಾದಂತಹ ವಿಜ್ಞಾನ, ರಾಜಕೀಯ, ತತ್ವ ತತ್ವಶಾಸ್ತ್ರ, ಭೂಗೋಳ, ಇತಿಹಾಸದಂತಹ ಮುಂತಾದ ವಿಷಯಗಳನ್ನು ಸುಲಭವಾಗಿ ಅರಿತುಕೊಳ್ಳುವುದಕ್ಕೆ ಅರಿತುಕೊಳ್ತಾನೆ, ಇತರರಿಂದ ವರ್ಗಾಯಿಸ್ತಾನೆ. ಹೀಗೆ ಎಲ್ಲ ಜ್ಞಾನ ಶಾಖೆಗಳನ್ನು ತಿಳಿಯಲು ಅದು ಭಾಷೆ ಅಂತಕ್ಕಂಥದ್ದು ಅತ್ಯಗತ್ಯವಾಗಿರ್ತಕ್ಕಂಥದ್ದು. ಇದು ಕೂಡ ಒಂದು ಪ್ರಯೋಜನ. ಈಗ ಒಂದು ಭಾಷೆ ಇದೆ ಅಂತಂದರೆ ವಿಜ್ಞಾನ ತ ವಿಜ್ಞಾನದ ವಿಷಯಗಳನ್ನು, ರಾಜಕೀಯ ವಿಷಯಗಳನ್ನು, ತತ್ವಶಾಸ್ತ್ರ ಶಾಖೆಗಳ ವಿಷಯಗಳನ್ನು, ಭೂಗೋಳಶಾಸ್ತ್ರದ ಏನು ಜ್ಞಾನದ ಮತ್ತು ಆ ಶಾಖೆಯ ವಿಷಯಗಳನ್ನು, ಇತಿಹಾಸದಲ್ಲಿರ್ತಕ್ಕಂಥ ವಿಷಯಗಳನ್ನು ಅರಿತುಕೊಳ್ಳಲು ಭಾಷೆ ಅಂತಕ್ಕಂಥದ್ದು ಒಂದು ಪ್ರಮುಖವಾಗಿರೋ ಪ್ರಮುಖವಾಗಿ ಇರ್ತಕ್ಕಂಥ ಒಂದು ಪ್ರಯೋಜನ. ನಾಲ್ಕನೇದು, ಜೀವಂತ ಸಂಸ್ಕೃತಿಯನ್ನು ಅದು ಅಭ್ಯಸಿಸಿದಂತೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಏನಪ್ಪ ಅಂತಂದರೆ, ಭಾಷೆಯು ಒಂದು ನಾಗರಿಕ ಜನಾಂಗದ ಒಂದು ಕಲೆ.
ಭಾಷೆ ಅಂತಕ್ಕಂಥದ್ದು ಒಂದು ನಾಗರಿಕವಾಗಿರ್ತಕ್ಕಂಥ ಒಂದು ಜನಾಂಗದ ಕಲೆ. ಸಾಹಿತ್ಯ, ಜನಜೀವನ, ಧರ್ಮ, ಸಾಮಾಜಿಕ ಸ್ಥಿತಿಗತಿ, ಆಹಾರ, ಉಡುಗೆ, ಸಂಪ್ರದಾಯ ಮತ್ತು ಅವರ ರಾಜಕೀಯ ಸ್ಥಾನಮಾನಗಳೆಂಬ ಸಾಂಸ್ಕೃತಿಕ ಅಂಶಗಳನ್ನು ಸುಲಭವಾಗಿ ತಿಳಿದುಕೊಳ್ಳುವುದರಿಂದ ಮತ್ತು ತಿಳಿಸುವುದರಿಂದ ನಾವು ಒಂದು ಜೀವಂತ ಸಂಸ್ಕೃತಿಯನ್ನು ಅಭ್ಯಾಸ ಮಾಡಿದಂತೆಯೇ ಸರಿ ಅಂತಕ್ಕಂಥದ್ದನ್ನ ನಾವು ನೋಡಬಹುದು. ಹಾಗೂ ಭಾಷೆಯು ಒಂದು ನಾಗರಿಕತೆಯ ಜೀವಂತಿಕೆಯನ್ನು ತೋರಿಸುತ್ತದೆ. ಭಾಷೆ ಅಂತಕ್ಕಂಥದ್ದು ಒಂದು ನಾಗರಿಕವಾಗಿರ್ತಕ್ಕಂಥ ಒಂದು ಜೀವಂತಿಕೆಯನ್ನು ಅದು ತೋರಿಸುತ್ತದೆ. ಈಗ ಪ್ರಾಚೀನ ಕಾಲದಲ್ಲಿರ್ತಕ್ಕಂಥ ಹರಪ್ಪ ನಾಗರಿಕತೆಯ ಮೆಹೆಂಜದಾರರ ಒಂದು ಜನಜೀವನದ ಸ್ಥಿತಿಗತಿಯನ್ನು, ಈಗಿನ ಜನಜೀವನ ಸ್ಥಿತಿಗತಿಯನ್ನು ನೋಡೋದಾದರೆ ಆ ಭಾಷೆ ಅಂತಕ್ಕಂಥದ್ದು ಕೂಡ ಅಲ್ಲೇ ಪ್ರಮುಖವಾಗಿರ್ತಕ್ಕಂಥದ್ದು. ಅದು ಒಂದು ಜೀವಂತ ಸಂಸ್ಕೃತಿಯನ್ನು ಒಂದು ಅಭ್ಯಾಸ ಮಾಡಿದಂತೆ ಅಂತಕ್ಕಂಥದ್ದು ಮಾತನ್ನು ನಾವು ನೋಡ್ಬೋದು. ಇನ್ನೊಂದು, ಭಾಷೆ ಇಲ್ಲದಿದ್ದರೆ ಮಾನವನ ಜೀವನ ದುಸ್ತರ ಅಂತಕ್ಕಂಥದ್ದು. ಏನಪ್ಪ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಪ್ರಯೋಜನ ಅಂತಂದರೆ, ಈಗ ಮನುಷ್ಯ ಇದ್ದಾನೆ, ಈ ಮನುಷ್ಯನಿಗೆ ಭಾಷೆ ಅಂತಕ್ಕಂಥದ್ದು ಪ್ರಮುಖವಾಗಿದೆ. ಈ ಭಾಷೆ ಇಲ್ದಂಗಿದ್ರೆ ಮಾನವನ ಇಂದಿನ ಜೀವನ ಏನಾಗಿರ್ತಿತ್ತು ಅಂತಕ್ಕಂಥದ್ದು ಯೋಚನೆ ಮಾಡಬೇಕು. ಇದರಲ್ಲಿ ಮಾನವನ ದೈನಂದಿನ ಸಂವಹನ ಮತ್ತು ವ್ಯವಹಾರ ನಿಂತಿರುವುದೇ ಭಾಷೆಯ ಮೇಲೆ. ಭಾಷೆ ಅಂತಕ್ಕಂಥದ್ದು ಇಲ್ದಂಗಿದ್ರೆ ಮಾನವನ ಜೀವನ ದುಸ್ತರ ಹೇಗಪ್ಪ ಆಗ್ತಿತ್ತು ಅಂತಂದರೆ, ದೈನಂದಿನ ವ್ಯವಹಾರ ನಡೀತಾ ಇರಲಿಲ್ಲ, ಒಬ್ಬರಿಂದ ಒಬ್ಬರಿಗೆ ಭಾವನೆಗಳನ್ನು ಸಂವಹನದ ಮೂಲಕ ಹಂಚ್ಕೊಳ್ಳೋದಕ್ಕೆ ಆಗ್ತಾನೆ ಇರಲಿಲ್ಲ. ಹೀಗಾಗಿ ಭಾಷೆ ಇಲ್ದಂಗಿದ್ರೆ ಮಾನವ ಜೀವನ ದುಸ್ತರ ಆಗ್ತಿತ್ತು. ಆದ್ದರಿಂದ ಭಾಷೆ ಇಲ್ಲದಿದ್ದರೆ ಮಾನವ ಜೀವನ ಅಸ್ತವ್ಯಸ್ತವಾಗುವುದಂಥದ್ದು ಖಂಡಿತವಾಗಿ ಇರ್ತಾಯಿತ್ತು. ಆದರೆ ಈಗ ಭಾಷೆ ಅಂತಕ್ಕಂಥದ್ದು ಬೆಳೆದು ಹೆಮ್ಮರವಾಗಿ ನಿಂತಿದೆ. ಆರನೇದು, ಸಾಹಿತ್ಯದ ಸತ್ವ ಪ್ರಕಟಣೆಗೆ ಒಂದು ಮಾಧ್ಯಮವಾಗಿ ಭಾಷೆ ಇದೆ. ಏನು ಸಾಹಿತ್ಯದ ಸತ್ವ ಪ್ರಕಟಣೆಗೆ ಮಾಧ್ಯಮವಾಗಿ ನಿಂತಿರ್ತಕ್ಕಂಥದ್ದು ಅದು ಭಾಷೆ. ಭಾಷೆ ಎಂಬುದು ಮಾನವನ ಮುಕ್ತ ಅಭಿವ್ಯಕ್ತಿಯ ಮಾಧ್ಯಮ. ಮಾನವನು ಸೃಜನಶೀಲವಾಗಿರ್ತಕ್ಕಂಥ ಬರವಣಿಗೆಯನ್ನು ಭಾಷೆಯ ಮೂಲಕ ಯಶಸ್ವಿಯಾಗಿ ಇತರರೊಂದಿಗೆ ಇತರರೊಂದಿಗೆ ಏನು ಮಾಡ್ತಾನೆ, ಹಂಚಿಕೊಳ್ತಾನೆ. ಆದ್ದರಿಂದಲೇ ಡಿ ಎಲ್ ನರಸಿಂಹಾಚಾರ್ ಅಂತಕ್ಕಂಥವ್ರು ಹೇಳುವಂಥದ್ದು, ಸಾಹಿತ್ಯ ಅಭ್ಯಾಸಿಸಿದಂತಹ ಮತ್ತು ಸಾಹಿತ್ಯ ಅಭ್ಯಾಸಿಯ ಬುದ್ಧಿ ವಿಕಾಸಕ್ಕೆ ಇರುವಂತಹ ಏಕೈಕ ಸಾಧನ ಸಾಧನ ಅಂತಂದರೆ ಅದು ಭಾಷಾ ವಿಜ್ಞಾನ ಅಂತಕ್ಕಂಥ ಮಾತನ್ನು ಅವರು ಹೇಳ್ತಾರೆ. ಈಗ ಕುವೆಂಪು ಅವರು, ದ ರಾ ಬೇಂದ್ರೆಯವರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು, ಶಿವರಾಮ್ ಕಾರಂತ್ರವರು, ಯಾರು ಮತ್ತು ಗಿರೀಶ್ ಕಾರ್ನಾಡ್ ಅಂತವರು, ಚಂದ್ರಶೇಖರ್ ಕಂಬಾರ ಅಂತಕ್ಕಂಥವ್ರು, you are Ananthamurthy ಕನ್ ಅಂತಕ್ಕಂಥವ್ರು, ಇವರೆಲ್ಲರೂ ಕೂಡ ಕವಿಗಳು ಆಗಿದ್ದಾರೆ. ಭರತನಿಂದ ಇಂದಿನ ಸಾಹಿತಿಗಳವರೆಗೂ ಕೂಡ ಭಾಷಾ ಶೈಲಿಯಲ್ಲಿ ಅವರ ಸೃಜನಶೀಲತೆಯನ್ನು ಬರವಣಿಗೆಯ ಮೂಲಕ, ಭಾಷೆಯ ಮೂಲಕ ಅವರು ಕಟ್ಟಿಕೊಟ್ಟಿರ್ತಾರೆ. ಆದ್ದರಿಂದಲೇ ಬಿ ಎಲ್ ನರಸಿಂಹಾಚಾರ್ಯ ಅವರು ಹೇಳಿರ್ತಕ್ಕಂಥದ್ದು, ಸಾಹಿತ್ಯಾಭ್ಯಾಸಿಯ ಬುದ್ಧಿ ವಿಕಾಸಕ್ಕೆ ಇರುವಂತಹ ಏಕೈಕ ಸಾಧನ ಅಂತಂದ್ರೆ ಭಾಷಾ ವಿಜ್ಞಾನ. ಈಗ ಆ ಸೃಜನಶೀಲ ಬರವಣಿಗೆಯ ಮೂಲಕ ಭಾಷೆಯನ್ನು ಅಭಿವ್ಯಕ್ತಿಪಡಿಸಿದಾಗ ಸಾಹಿತ್ಯದ ಸತ್ವ ಪ್ರಕಟಣೆಗೆ ಯಾವುದು ಮಾಧ್ಯಮವಾಗಿರುತ್ತೆ? ಅದು ಭಾಷೆ. ಆ ಭಾಷೆ ಅಂತಕ್ಕಂಥದ್ದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಸಾಹಿತ್ಯವನ್ನು ಹಿಡಿದಿಡುವಂಥದ್ದು ಏಕೈಕ ಸಾಧನ ಅಂತಂದರೆ ಅದು ಭಾಷೆ. ಭಾವನೆಗಳನ್ನು, ಅನುಭವ ಅನುಭವಗಳನ್ನು ಕಟ್ಟಿಕೊಡುವಂತಹ ಮತ್ತು ಅದನ್ನು ಒಂದು ಚೌಕಟ್ಟಿನಲ್ಲಿ ಇಡುವಂಥದ್ದು ಯಾವುದಪ್ಪ ಅಂದ್ರೆ ಅದು ಭಾಷೆ. ಭಾಷೆ ಇಲ್ದಲೇ ಇದ್ದರೆ ಸಾಹಿತ್ಯ ಅಂತಕ್ಕಂಥದ್ದು ಇರ್ತಿತ್ತು ಇರಲಿಲ್ಲವಂಥದ್ದನ್ನು ನಾವೇ ಊಹಿಸಿಕೊಳ್ಬೇಕಾಗತ್ತೆ. ಏಳನೇದು, ಭಾಷಾ ಸೌಹಾರ್ದ ಭಾವನೆಯನ್ನು ಮೂಡಿಸುತ್ತದೆ. ಇದರಲ್ಲಿ ಭಾಷೆಯು ಬೇರೆ ಬೇರೆ ನಾಗರಿಕತೆ ಹಾಗೂ ಜನಾಂಗಗಳ ಸಂಸ್ಕೃತಿಯನ್ನು ತಿಳಿದುಕೊಳ್ಳುವುದರಿಂದ ಮತ್ತು ತಿಳಿಸುವುದರಿಂದ ನಾವು ನಮ್ಮ ಸಂಸ್ಕೃತಿಯನ್ನು ಇತರರೊಂದಿಗೆ ಹೋಲಿಸಿ ನೋಡ್ಬೋದು. ಇದರಿಂದ ಪರಸ್ಪರ ಎರಡು ಭಾಷೆಗಳ ನಡುವೆ ಸೌಹಾರ್ದ ಭಾವನೆ ಮೂಡಲು ಸಾಧ್ಯವಾಗುತ್ತೆ. ಭಾಷಾ ಸೌಹಾರ್ದ ಭಾವನೆಯನ್ನು ಮೂಡಿಸುತ್ತೆ ಅಂತಂದರೆ, ಈಗ ಭಾಷೆ ಅಂತಕ್ಕಂಥದ್ದು ಬೇರೆ ಬೇರೆ ನಾಗರಿಕತೆ ಆಗಿರ್ಬೋದು ಹಾಗೂ ಜನಾಂಗಗಳ ಸಂಸ್ಕೃತಿಯನ್ನು ತಿಳಿಸುವುದರಿಂದ ನಾವು ನಮ್ಮ ಸಂಸ್ಕೃತಿಯನ್ನು ಇತರರೊಂದಿಗೆ ಹೋಲಿಸಿ ನೋಡ್ಬೋದು. ಈಗ ಕನ್ನಡ ನಾಡಿನಲ್ಲಿ ಕನ್ನಡ ನಾಡಿನಲ್ಲಿರ್ತಕ್ಕಂಥ ನಮ್ಮ ಕನ್ನಡ ಭಾಷೆ, ತಮಿಳಲ್ಲಿರ್ತಕ್ಕಂಥ ತಮಿಳುನಾಡಿನಲ್ಲಿ ಇರ್ತಕ್ಕಂಥ ತಮಿಳು ಭಾಷೆಯನ್ನು ನಾವು ಹೋಲಿಸಿ ನೋಡಿದಾಗ ನಮ್ಮಲ್ಲಿರುವಂಥ ಸಂಸ್ಕೃತಿಗಳು, ಅವರಲ್ಲಿರುವಂಥ ಸಂಸ್ಕೃ ಏನು ಸಂಸ್ಕೃತಿಯನ್ನು ನಾವು ಹೋಲಿಸಿ ನೋಡಿದಾಗ ಆಚಾರ ವಿಚಾರಗಳಲ್ಲಿ ಭಿನ್ನ ಭಾವತೆಗಳು ಕಂಡುಬರುತ್ತೆ. ಆ ಭಿನ್ನ ಭಾವತೆಗಳಲ್ಲಿರುವಂತಹ ಒಂದು ಆಚಾರ ವಿಚಾರಗಳು ಏನಿದ್ದಾವೆ ಅವುಗಳನ್ನು ನಾವೇ ತಿಳಿದುಕೊಳ್ಬೋದು, ನಮ್ಮಗಳನ್ನು ನಮ್ಮ ಸಂಸ್ಕೃತಿಯನ್ನು ಅವರು ಕೂಡ ತಿಳ್ಕೊಳ್ಬೋದು. ಅಲ್ಲಿ ಮಧ್ಯಮವರ್ತಿಯಾಗಿ ನಿಲ್ಲತಕ್ಕ ನಿಲ್ತಕ್ಕಂಥದ್ದು ಅದು ಭಾಷೆ. ಆ ಇಬ್ಬರೂ ಕೂಡ ಸಂವಹನ ಮಾಡಬೇಕು ಅಂತಂದರೆ, ದಿನನಿತ್ಯ ಚಟುವಟಿಕೆ ಮಾಡಬೇಕು ಅಂತಂದರೆ ಈಗ ಭಾಷೆ ಅಂತಕ್ಕಂಥದ್ದು ಬೇಕೇ ಬೇಕು. ಇದೇ ರೀತಿಯಾಗಿ ಪ್ರಪಂಚದ ಯಾವುದೇ ಭಾಷೆಯನ್ನಾಗಿರ್ಬೋದು ನಾವು ಕಲಿತ್ರೆ ಆ ಒಂದು ಪ್ರದೇಶಕ್ಕೆ ಹೋಗಿ ನಾವಲ್ಲಿ ಅವರೊಂದಿಗೆ ಏನೋ ಸಂಪರ್ಕವನ್ನು ಮಾಡೋದಕ್ಕೋಸ್ಕರ ನಮಗೆ ಏನಾಗುತ್ತೆ, ಅನುಕೂಲ ಆಗುತ್ತೆ. ಅಲ್ಲಿ ಭಾಷಾ ಸೌಹಾರ್ದ ಭಾವನೆಯನ್ನು ಅದು ಮೂಡಿಸುತ್ತೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು.
ಎಂಟನೇದು, ಸಾಂಸ್ಕೃತಿಕ ವಿನಿಮಯದಿಂದ ಜಗತ್ತನ್ನು ಒಂದುಗೂಡಿಸುತ್ತದೆ. ಅಂದರೆ ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಒಂದು ವಿನಿಮಯದಿಂದ ಜಗತ್ತನ್ನು ಒಂದು ಒಂದುಗೂಡಿಸ್ತಕ್ಕಂಥ ಸಾಧನ ಯಾವುದಪ್ಪ ಅಂದರೆ ಅದು ಭಾಷೆ. ಭಿನ್ನ ಸಂಸ್ಕೃತಿಗಳನ್ನು ಭಾಷೆಯು ಪರಿಸ ಪ ಏನು ಪರಿಚಯಿಸುವುದರಿಂದ ನಮ್ಮ ಬೇರೆ ಬೇರೆ ಸಂಸ್ಕೃತಿ ಭಾಷೆಗಳ ನಡುವೆ ಕೊಡುಕೊಳ್ಳುವಿಕೆ ಅಂಥದ್ದು ವ್ಯವಹಾರ ಅಂತಕ್ಕಂಥದ್ದು ನಡೆಯುತ್ತದೆ. ಮತ್ತು ನಡೆಯುವುದರಿಂದ ಜಗತ್ತಿನ ವಿವಿಧ ಭಾಷೆಯ ಜನರಲ್ಲಿ ಸಹಕಾರ ಆಗಿರ್ಬೋದು, ಸೌಹಾರ್ದ ಭಾವನೆ ಆಗಿರ್ಬೋದು ಮೂಡಿ ಇಡೀ ಜಗತ್ತೇ ಒಂದು ಮನೆಯಂತಾಗುತ್ತದೆ ಅಂತಕ್ಕಂಥದ್ದು. ಹಾಗೂ ಜನರಲ್ಲಿ ಅಂತಾರಾಷ್ಟ್ರೀಯವಾಗಿರ್ತಕ್ಕಂಥ ಮನೋಭಾವನೆಯನ್ನು ಮೂಡಿಸಿ ಐಕ್ಯತೆಯನ್ನು ಸಾಧಿಸ್ತಕ್ಕಂಥದ್ದು. ಈಗ ನಾವು ಉದಾಹರಣೆಯಾಗಿ ನಾವು ಇಂಗ್ಲೀಷನ್ನು ತೆಗೆದುಕೊಂಡ್ರೆ ಇಂಗ್ಲೀಷನ್ನು ಪ್ರಪಂಚದ ಎಲ್ಲ ದೇಶದಲ್ಲೂ ಕೂಡ ಇಂಗ್ಲೀಷನ್ನು ಮಾತಾಡ್ತಾರೆ. ಈಗ ನಮಗೆ ಇಂಗ್ಲೀಷ್ ಬರುತ್ತೆ ಅಂತಂದರೆ ನಾವು ಅಮೇರಿಕದಲ್ಲೋಗಿ ದುಡಿಬೋದು. ಈಗ ಅಮೇರಿಕದವರಿಗೆ ನಮ್ಮ ಕನ್ನಡ ಭಾಷೆಯ ಮೇಲೆ ಪ್ರೀತಿ ಇದ್ದವರು ಏನಾದರೂ ಕಲಿತ್ರೆ ಅಮೇರಿಕದವರು ನಮ್ಮ ಕರ್ನಾಟಕ ಭಾಷೆಯಲ್ಲಿ, ನಮ್ಮ ಕರ್ನಾಟಕದ ಪ್ರದೇಶದಲ್ಲಿ ಬಂದು ವಾಸವನ್ನು ಮಾಡಿ ಇಲ್ಲಿರ್ತಕ್ಕಂಥ ಜನರ ಜೊತೆ ಅವರ ಭಾವನೆಗಳ ಜೊತೆ ಬೆರಿಬೋದು. ಹೀಗೆ ಸಾಂಸ್ಕೃತಿಕವಾಗಿರ್ತಕ್ಕಂಥ ವಿನಿಮಯ ಜಗತ್ತನ್ನು ಒಂದು ಮಾಡುತ್ತದೆ. ಅಂದರೆ ಭಾಷೆಯಲ್ಲಿ ಕೊಡುಕೊಳ್ಳುವಿಕೆ ಅಂತಕ್ಕಂಥದ್ದು ವ್ಯವಹಾರ ನಡೆಯುವಂಥದ್ದು, ಅದು ಸೌಹಾರ್ದ ಭಾವನೆಯನ್ನು ಮತ್ತೆ ಮೂಡಿಸಿ ಜನರಲ್ಲಿ ಒಂದು ಇಡೀ ಜಗತ್ತನ್ನೇ ಒಂದು ಮನೆಯನ್ನಾಗಿ ಮಾಡುವಂಥದ್ದು. ಯಾರು ಯಾರಿಗೆ ಆ ತಾಕತ್ತಿದೆ ಅನ್ನೋದು ಭಾಷೆಗೆ ಮಾತ್ರ ಈ ತಾಕತ್ತು ಇದೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಇಷ್ಟು ಭಾಷೆಯಲ್ಲಿರ್ತಕ್ಕಂಥ ಒಂದು ಪ್ರಯೋಜನಗಳು. ಭಾಷೆ ಅಂತಂದರೆ ಏನು, ಅದರ ಅರ್ಥ ಏನು, ಅದರ ಸ್ವರೂಪ ಏನು, ಅದರ ಲಕ್ಷಣಗಳೇನು, ಹಾಗೆಯೇ ಅದರ ಪ್ರಯೋಜನಗಳು ಏನು ಅಂತಕ್ಕಂಥ ಒಂದು ತರಗತಿಗಳನ್ನು ಒಂದು ನಾಲ್ಕು ತರಗತಿಗಳಲ್ಲಿ ಮಾಡಿದ್ದೇನೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಷಯದ ಬಗ್ಗೆ ನಾವು ನೋಡೋಣ. ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.